ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Arun Kumar Edutech YouTube channel. So ಈ ಒಂದು ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ ಇವತ್ತು ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದರೆ, ಸೊ ನಿಮಗೆ ಆಲ್ರೆಡಿ ಗೊತ್ತಿದೆ, ಸೊ ಯೂಟ್ಯೂಬ್ ಚಾನಲ್ನ ಯಾವ ಥರ ಓಪನ್ ಮಾಡ್ಕೋಬೇಕು ಅನ್ನೋದನ್ನು ನಾನು ಆಲ್ರೆಡಿ ನನ್ನ ಒಂದು ವಿಡಿಯೋಸಲ್ಲಿ ಅಪ್ಲೋಡ್ ಮಾಡಿದ್ದೆ. ಸೊ ಯಾರ್ಯಾರೆಲ್ಲ ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಸೊ ಅವ್ರಿಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿದ್ದೀನಿ. ಸೊ ಯಾವ ಥರ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೋಬೇಕು, ಸೊ ಯಾವ ಥರ ನಾವು ಮಾನಿಟೈಸೇಷನ್ನ ಕಂಪ್ಲೀಟ್ ಮಾಡ್ಕೋಬೇಕು ಅನ್ನೋದನ್ನು ಸೊ ನೀವು ಒಂದು ಡಿಸ್ಕ್ರಿಪ್ಷನಲ್ಲಿ ವಿಡಿಯೋಸ್ ಮುಖಾಂತರ ನೋಡ್ಕೋಬೋದು. ಓಕೆ, ಸೊ ಇವಾಗ ನಾವೇನು ಮಾಡಬೇಕು? ಸೊ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ನಾವು ಯಾವ ರೀತಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೋಬೇಕು ಅನ್ನೋದು ನಿಮಗೆ ಗೊತ್ತಿದೆ. ಸೊ ಅಲ್ಲಿ ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಕೊಂಡಾಗ ಸೊ ನಂತರ ನಾವೇನು ಮಾಡಬೇಕು? ಸೊ ಯೂಟ್ಯೂಬ್ ಚಾನಲ್ ಗೈಡ್ಲೈನ್ಸ್ ಪ್ರಕಾರ ಸೊ ನಾವೇನು ಮಾಡಬೇಕು? ಫಸ್ಟು 1000 ಸಬ್ಸ್ಕ್ರೈಬರ್ಸ್ ಮತ್ತು 4000 ವಾಚ್ ಅವರ್ಸ್ನ ನಾವು ಕಂಪ್ಲೀಟ್ ಮಾಡ್ಕೋಬೇಕು. ಸೊ ಇದು ನಮಗೆ ಫುಲ್ ಮಾನಿಟೈಸೇಷನ್ ಆಗಲಿಕ್ಕೆ 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕು, ಅದ್ರ ಜೊತೆಗೆ 1000 ಸಬ್ಸ್ಕ್ರೈಬರ್ಸ್ ಆಗಲೇಬೇಕು. ಸೊ ಅದೇ ರೀತಿ ಇದೆಲ್ಲ ಕಂಪ್ಲೀಟ್ ಆದ ನಂತರ ನಾವೇನು ಮಾಡಬೇಕು? ಮಾನಿಟೈಸೇಷನ್ಗೆ ಅಪ್ಲೈ ಮಾಡಲಿಕ್ಕೆ ಬರುತ್ತೆ. ಸೊ ಅದು ಹೆಂಗೆ ಅಪ್ಲೈ ಮಾಡೋದು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾನು ಆಲ್ರೆಡಿ ವೀಡಿಯೋಸ್ನ ಹಾಕಿದ್ದೆ. ಸೊ ಇಲ್ಲಿ ನಾವು ಯೂಟ್ಯೂಬ್ ಸ್ಟುಡಿಯೋನ ಓಪನ್ ಮಾಡ್ಕೋಬೇಕು. ಸೊ ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ನಿಮಗೆ ಅರ್ನ್ ಅಂತ ಇರುತ್ತೆ. ಸೊ ಅರ್ನ್ ಮೇಲೆ ಕ್ಲಿಕ್ ಮಾಡಿದಾಗ ಸೊ your YouTube partner ಅಂತ, ಸೊ ಅಲ್ಲಿ ನಿಮಗೆ ಏನಾಗುತ್ತೆ ಅಂತಂದರೆ, ಸೊ ಮಾನಿಟೈಸೇಷನ್ ಕಂಪ್ಲೀಟ್ಗೆ ಸ್ಟೆಪ್ಸ್ ಎಲ್ಲ ಬಂದಿರುತ್ತೆ. ಸೊ ಆ ಸ್ಟೆಪ್ಸ್ ಮುಖಾಂತರ ನಾವೇನು ಮಾಡಬೇಕು? ಒಂದೊಂದೇ ಪ್ರೊಸೆಸ್ನ ಕಂಪ್ಲೀಟ್ ಮಾಡಿಕೊಂಡು, ಸೊ 3 ಸ್ಟೆಪ್ ಇರುತ್ತೆ. 3 ಸ್ಟೆಪ್ಸ್ನ ನಾವು ಕಂಪ್ಲೀಟ್ ಮಾಡಿಕೊಂಡಾಗ ಏನಾಗುತ್ತೆ? ನಮ್ಮ ಒಂದು ಮಾನಿಟೈಸೇಷನ್ ಕಂಪ್ಲೀಟ್ ಆಗುತ್ತೆ. So whenever you have to complete your monetization, so ಯಾವಾಗ ನಿಮ್ಮ ಮಾನಿಟೈಸೇಷನ್ ಕಂಪ್ಲೀಟ್ ಆಗುತ್ತೆ, ಸೊ ಆವಾಗ ನೀವೇನು ಮಾಡಬೇಕು? ಸೊ ನಿಮ್ಮ ಮಾನಿಟೈಸೇಷನ್ ಕಂಪ್ಲೀಟ್ ಆದ ನಂತರ ಯಾವಾಗ ನೀವು ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀರಾ, ಸೊ ನಿಮ್ಮ ಪ್ರತಿಯೊಂದು ವಿಡಿಯೋಸ್ಗೂ ಕೂಡ ನೀವೇನು ಮಾಡಬೇಕು? ಸೊ ಡಾಲರ್ ಸಿಂಬಲ್ ಆ್ಯಡ್ ಮಾಡ್ಕೋಬೇಕು. ಅಂದರೆ ಮುಂಚೆ ಮಾಡಿರುವಂಥ ಒಂದು ಪ್ರತಿಯೊಂದು ವಿಡಿಯೋಕ್ಕೂ ಕೂಡ ನೀವೇನು ಮಾಡಬೇಕು? ನಿಮ್ಮ ಒಂದು ಡಾಲರ್ ಮಾನಿಟೈಸೇಷನ್ ಆನ್ನ ಮಾಡ್ಕೋಬೇಕು. ಸೊ ಇಲ್ಲಿ ನಿಮಗೆ ವಿಡಿಯೋಸಲ್ಲಿ ಕಾಣ್ತಾ ಇದೆ. ಸೊ ನನ್ನ ಒಂದು ಪ್ರತಿಯೊಂದು ವಿಡಿಯೋಸ್ಗೂ ಕೂಡ ಸೊ ಡಾಲರ್ ಸಿಂಬಲ್ ಗ್ರೀನಲ್ಲಿ ನಿಮಗೆ ಡಾಲರ್ ಸಿಂಬಲ್ ಕಾಣ್ತಾ ಇದೆ. ಸೊ ಇನ್ ಕೇಸ್ ನಿಮ್ಮದು ಮಾನಿಟೈಸೇಷನ್ ಆದ ನಂತರನೂ ಸೊ ಅಲ್ಲಿ ನಿಮಗೆ ಗ್ರೀನ್ ಕಲರ್ ಕಾಣಲಿಲ್ಲ ಅಂತಂದರೆ ನೀವೇನು ಮಾಡಬೇಕು? ಸೊ ನಿಮ್ಮ ಒಂದು ಮಾನಿಟೈಸೇಷನ್ನ ಆನ್ ಮಾಡ್ಕೋಬೇಕು. ಸೊ ಹೇಗೆ ಆನ್ ಮಾಡ್ಕೊಳ್ಳೋದು ಅಂತಂದರೆ, ಸೊ ಯೂಟ್ಯೂಬಲ್ಲಿ ಓಪನ್ ಮಾಡಿಕೊಂಡು, ಸೊ ಯೂಟ್ಯೂಬ್ ಸ್ಟುಡಿಯೋನ ಓಪನ್ ಮಾಡಿಕೊಂಡು ನೀವೇನು ಮಾಡಬೇಕು? ಇಲ್ಲಿ ಕಂಟೆಂಟ್ ಅಂತ ಇರುತ್ತೆ. ಸೊ ಕಂಟೆಂಟ್ನ ಓಪನ್ ಮಾಡಿಕೊಂಡು ನಿಮಗೆ ಯಾವ ಒಂದು ಮೊದಲಿನ ವಿಡಿಯೋಗೆ ಡಾಲರ್ ಸಿಂಬಲ್ ಆನ್ ಆಗಿಲ್ಲ, ಮಾನಿಟೈಸೇಷನ್ ಆನ್ ಆದ ನಂತರ ಡಾಲರ್ ಸಿಂಬಲ್ ಬಂದಿಲ್ಲ. ಸೊ ಆ ವಿಡಿಯೋನ ನೀವು ಆನ್ ಮಾಡ್ಕೋಬೇಕು. ಸೊ ಅದನ್ನ ಓಪನ್ ಮಾಡ್ಕೊಂಡಾಗ ನಿಮಗೆ ಈ ಥರ ಸ್ಕ್ರೀನ್ ಕಾಣ್ತಾ ಇರುತ್ತೆ. ಸೊ ಇಲ್ಲಿ ನೀವು ಏನು ಮಾಡಬೇಕು, ಇಲ್ಲಿ ಮೇಲ್ಗಡೆ ಪೆನ್ಸಿಲ್ ಸಿಂಬಲ್ ಇದೆ. ಸೊ ಆ ಪೆನ್ಸಿಲ್ ಸಿಂಬಲ್ನ ಕ್ಲಿಕ್ ಮಾಡ್ಕೋಬೇಕು. ಸೊ ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಮಾನಿಟೈಸೇಷನ್ ಆಫ್ ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ಆಫ್ ಇದ್ದಿದ್ದನ್ನು ನಾವು ಆನ್ ಮಾಡ್ಕೋಬೇಕು. ಅರ್ಥ ಆಯ್ತಲ್ವಾ? ಸೊ ಅದೇ ರೀತಿ ಮಾನಿಟೈಸೇಷನ್ ಆನ್ ಆದ ನಂತರ ನಾವು ಪ್ರತಿಯೊಂದು ವಿಡಿಯೋಕ್ಕೂ ಕೂಡ ಅಪ್ಲೋಡ್ ಮಾಡಬೇಕಾದ್ರೆ ಸೊ ನಮ್ಮ ಒಂದು ಮಾನಿಟೈಸೇಷನ್ನ ಆನ್ ಮಾಡಿನೇ ಅಪ್ಲೋಡ್ ಮಾಡ್ಕೋಬೇಕು. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ಸೊ ನಾವು ಅರ್ನಿಂಗ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಪ್ರತಿಯೊಂದು ವಿಡಿಯೋಕ್ಕೂ ಕೂಡ ನಮಗೆ ಆ್ಯಡ್ಸ್ ಬರ್ತವೆ. ಸೊ ಅದ್ರ ಮುಖಾಂತರ ನಾವೇನು ಮಾಡ್ಬೋದು, ಅರ್ನಿಂಗ್ಸ್ನ ಮಾಡ್ಕೋಬೋದು. ಗೊತ್ತಾಯ್ತಲ್ವಾ? ಸೊ ಮಾನಿಟೈಸೇಷನ್ ಆದ ನಂತರ ನಾವೇನು ಮಾಡಬೇಕು, ಯಾವ ರೀತಿ ನಾವು ಅರ್ನಿಂಗ್ನ ಮಾಡ್ಕೋಬೇಕು ಅನ್ನೋದು ನಿಮಗೆಲ್ಲರಿಗೂ ಗೊತ್ತಾಯಿತು. ಸೊ ಅದೇ ರೀತಿ ನಮ್ಮದು ಯಾವಾಗ ಆ್ಯಡ್ಸೆನ್ಸ್ ಪಿನ್ ಬರುತ್ತೆ, ಸೊ ಆ ಆ್ಯಡ್ಸೆನ್ಸ್ ಪಿನ್ಸ್ನ ನಾವು ವೆರಿಫೈ ಮಾಡೋದು ಹೇಗೆ, ಸೊ ಅದು ನಾವು ವೆರಿಫೈ ಮಾಡೋದಕ್ಕೆ ನಾವು ಏನೇನೆಲ್ಲ ಮಾಡಬೇಕು ಅನ್ನೋದನ್ನು ನಿಮಗೆ ಇವಾಗ ಹೇಳ್ತಾ ಹೋಗ್ತೇನೆ. ಓಕೆ, ಸೊ ಇಲ್ಲಿ ನಿಮಗೆ ಅರ್ನಿಂಗ್ಸ್ ಅಂತ ಕಾಣ್ತಾ ಇದೆ. ಸೊ ಅರ್ನಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸೊ ಅರ್ನಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಏನಾಗುತ್ತೆ ಅಂತಂದರೆ, ಇಲ್ಲಿ ನಿಮಗೆ US dollar ಅಂತ ಕಾಣ್ತಾ ಇದೆ, 10.16 ಅಂತ ಕಾಣ್ತಾ ಇದೆ. ಸೊ ಇಲ್ಲಿ ನೀವೇನು ಮಾಡಬೇಕು, ನಿಮ್ಮ ಒಂದು ಡಾಲರು ನೀವು ಯಾವ ರೀತಿ ನಿಮ್ಮ ಒಂದು ವಿಡಿಯೋಸ್ಗೆ ಆ್ಯಡ್ಸ್ ಬರುತ್ತೆ ಅದ್ರ ಮೇಲೆ ನಿಮ್ಮ ಡಾಲರು ಏರಿಕೆ ಆಗ್ತಾ ಹೋಗುತ್ತೆ. ಅರ್ಥ ಆಯ್ತಲ್ವಾ? ರೈಟ್. ನಮ್ಮ ಒಂದು ವಿಡಿಯೋಸು ಯಾವ ಥರ ವ್ಯೂಸ್ ಆಗ್ತಾ ಹೋಗುತ್ತೆ, ಸೊ ಅದೇ ರೀತಿಯಾಗಿ ನಮ್ಮದು ಒಂದು ಡಾಲರು ಏರಿಕೆ ಆಗ್ತಾ ಹೋಗುತ್ತೆ. So whenever you have to reach $10, so $10ನ ನಾವು ಯಾವಾಗ ರೀಚ್ ಆಗ್ತೇವೆ, ಸೊ ಅದಾದ ನಂತರ ನಾವೇನು ಮಾಡಬೇಕು, ಯೂಟ್ಯೂಬಲ್ಲಿ ಏನು ಮಾಡಬೇಕು, ಸಾರಿ, ಒಂದು ಆ್ಯಡ್ಸೆನ್ಸ್ ಅಕೌಂಟ್ನ ನಾವು ಕ್ರಿಯೇಟ್ ಮಾಡ್ಕೋಬೇಕು. ಸೊ ಇಲ್ಲಿ ಏನು ಮಾಡಬೇಕು, ನೀವು ಆ್ಯಡ್ಸೆನ್ಸ್ ಅಕೌಂಟ್ನ ಕ್ರಿಯೇಟ್ ಮಾಡ್ಕೋಬೇಕು. ಆ್ಯಡ್ಸೆನ್ಸ್ ಅಕೌಂಟ್ ಅಂತ ಇರುತ್ತೆ. ಸೊ ಆ್ಯಡ್ಸೆನ್ಸ್ ಅಕೌಂಟ್ನ ಕ್ರಿಯೇಟ್ ಮಾಡ್ಕೋಬೇಕು. ಸೊ ನಾನು ಆಲ್ರೆಡಿ ಕ್ರಿಯೇಟ್ ಮಾಡಿದ್ದೀನಿ. ಸೊ ಹಾಗಾಗಿ ನಂದು ಆ್ಯಡ್ಸೆನ್ಸ್ ಅಕೌಂಟ್ ಡೈರೆಕ್ಟಾಗಿ ಓಪನ್ ಆಗ್ತಾಯಿದೆ. ಸೊ ಇನ್ ಕೇಸ್ ನೀವು ಮಾಡಿರಲ್ಲ ಅಂತಂದರೆ, so just you have to go with your email ID. So ನಿಮ್ಮ ಇಮೇಲ್ ID ಮುಖಾಂತರ ಆ್ಯಡ್ಸೆನ್ಸ್ ಅಕೌಂಟ್ನ ಕ್ರಿಯೇಟ್ ಮಾಡ್ಕೋಬೇಕು. ಸೊ ನಂತರ ನೀವೇನು ಮಾಡಬೇಕು, ಇಲ್ಲಿ ನಿಮಗೆ 3 ಡಾಟ್ಸ್ ಕಾಣ್ತಾ ಇದೆಯಲ್ಲ ಮೇಲ್ಗಡೆ ಸಿಂಬಾಲು, ರೈಟ್. ಸೊ ಈ ಮೇಲ್ಗಡೆ 3 ಸಿಂಬಾಲ್ ಮೇಲೆ ಕ್ಲಿಕ್ ಮಾಡಿಕೊಂಡು, ಸೊ ಇಲ್ಲಿ ಪೇಮೆಂಟ್ಸ್ ಅಂತ ಇರುತ್ತೆ. ಸೊ ಆ ಪೇಮೆಂಟ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಜೊತೆಗೆ ಸೊ ಪೇಮೆಂಟ್ಸ್ ಇನ್ಫಾರ್ಮೇಷನ್ ಅಂತ ಇರುತ್ತೆ, ನಿಮಗೆಲ್ಲ ಇನ್ಫಾರ್ಮೇಷನ್ ತೋರಿಸ್ತಾ ಇರುತ್ತೆ ಇಲ್ಲಿ. ಸೊ ನಮ್ಮದು ಎಷ್ಟು ಡಾಲರ್ ಆಗಿದೆ ಏನು ಅಂತ. ಸೊ ಅದೇ ರೀತಿ ಇಲ್ಲಿ ವೆರಿಫಿಕೇಷನ್ ಚೆಕ್ ಅಂತ ಇರುತ್ತೆ. ಸೊ ಆ ವೆರಿಫಿಕೇಷನ್ ಚೆಕ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕು. ಸೊ ಕ್ಲಿಕ್ ಮಾಡ್ಕೊಂಡ ನಂತರ ಏನಾಗುತ್ತೆ ಅಂತಂದರೆ, ಸೊ ವೆರಿಫೈ your identity ಅಂತ ಇರುತ್ತೆ. ಸೊ ಅಲ್ಲಿ ನಿಮಗೆ ಆ ಐಡೆಂಟಿಟಿ ವೆರಿಫಿಕೇಷನ್ ಅಂತ ಕೇಳುತ್ತೆ. ನಾನು ಆಲ್ರೆಡಿ ಕಂಪ್ಲೀಟ್ ಮಾಡಿದ್ದೇನೆ. ಸೊ ಇಲ್ಲಿ ನಿಮಗೆ ಯಾವ ಥರ ಇಲ್ಲಿ ನೀಡ್ ಅಟೆನ್ಷನ್ ಅಂತ ಇದೆ ಕೆಳಗಡೆ. ಸೊ ಅದೇ ರೀತಿ ನಿಮ್ಗೆ ಐಡೆಂಟಿಟಿ ವೆರಿಫಿಕೇಷನಲ್ಲಿ ಕೂಡ ನೀಡ್ ಅಟೆನ್ಷನ್ ಅಂತ ಇರುತ್ತೆ, ಕೆಳಗಡೆ ಆ್ಯಕ್ಷನ್ ಅಂತ ಇರುತ್ತೆ. ಸೊ ಅದನ್ನು ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ಅದನ್ನ ಕ್ಲಿಕ್ ಮಾಡ್ಕೊಂಡ ನಂತರ ಏನು ಮಾಡುತ್ತೆ, ಸೊ ಲೀಗಲ್ ನೇಮ್ ಮತ್ತು ಸೊ ಒಂದು ID submit ಮಾಡಿ ಅಂತ ಅಲ್ಲಿ ನಿಮಗೆ ತೋರಿಸ್ತಾ ಇರುತ್ತೆ. ಸೊ ನೀವೇನು ಮಾಡಬೇಕು, ನಿಮ್ಮ ಒಂದು ಐಡಿಯಲ್ಲಿ ಯಾವ ರೀತಿ ನೇಮ್ ಇರುತ್ತೆ ಸೊ ಅದೇ ರೀತಿ ಲೀಗಲ್ ನೇಮ್ನ ಕೊಡಬೇಕು. ಜೊತೆಗೆ ಒಂದು ಐಡೆಂಟಿಟಿ ಪ್ರೂಫ್ನ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ, ಫ್ರಂಟ್ ಸೈಡ್ ಮತ್ತು ಬ್ಯಾಕ್ ಸೈಡ್. ಸೊ ಇಲ್ಲಿ ನೀವು ಪ್ಯಾನ್ ಕಾರ್ಡ್ ಆಗಿರ್ಬೋದು, ವೋಟರ್ ID ಆಗಿರ್ಬೋದು, ಸೊ ಅದೇ ರೀತಿ ನಿಮ್ಮ ಒಂದು ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು. ಸೊ ಅದನ್ನು ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಆಧಾರ್ ಕಾರ್ಡ್ ಇಲ್ಲಿ ನಿಮಗೆ ಅವೈಲೇಬಲ್ ಇರೋದಿಲ್ಲ, ಅರ್ಥ ಆಯ್ತಲ್ವಾ? ರೈಟ್. ಸೊ ಯಾವಾಗ ನೀವು ಫ್ರಂಟ್ ಆ್ಯಂಡ್ ಬ್ಯಾಕ್ ಎರಡೂ ID ಪ್ರೂಫ್ನ ಅಪ್ಲೋಡ್ ಮಾಡ್ತೀರಾ, ಫಾರ್ ಎಕ್ಸಾಂಪಲ್ ಪಾನ್ ಕಾರ್ಡ್ದು ಅಪ್ಲೋಡ್ ಮಾಡ್ತಾಯಿದ್ದೀರಿ ಅಂತಂದರೆ ಪಾನ್ ಕಾರ್ಡ್ದು ಫ್ರಂಟ್ ಸೈಡು ಮತ್ತು ಬ್ಯಾಕ್ ಸೈಡು ಎರಡನ್ನೂ ಅಪ್ಲೈ ಮಾಡಿಕೊಂಡು ಸೊ ಎರಡನ್ನೂ ನೀವು ಅಪ್ಲೋಡ್ ಮಾಡ್ಕೋಬೇಕಾಗುತ್ತೆ. ನಂತರ ಏನು ಮಾಡುತ್ತೆ, ಅಡ್ರೆಸ್ನ ಕೇಳುತ್ತೆ. ಸೊ ಅಡ್ರೆಸ್ನ ನೀವು ನಿಮ್ಮ ಒಂದು ಮನೆ ಅಡ್ರೆಸ್ ಯಾವುದಿರುತ್ತೆ ಸೊ ಆ ಮನೆ ಅಡ್ರೆಸ್ನ ನೀಟಾಗಿ ಕೊಡಬೇಕು. ಸೊ ನಂತರ ನೀವೇನು ಮಾಡಬೇಕು, ಸಬ್ಮಿಟ್ ಅನ್ನೋ ಒಂದು ಬಟನ್ನ ಕ್ಲಿಕ್ ಮಾಡಿಕೊಂಡಾಗ ಸೊ ನಿಮ್ಮ ಒಂದು ಐಡೆಂಟಿಫಿಕೇಷನ್ ವೆರಿಫಿಕೇಷನ್ ಏನಾಗುತ್ತೆ, ಚೆಕ್ ಆಗುತ್ತೆ. ನಂತರ ಸಕ್ಸಸ್ಫುಲ್ ಆಗಿದೆಯೋ ಇಲ್ವೋ ಅಂತ ಒಂದು ಮೇಲ್ ಬರುತ್ತೆ. ಅರ್ಥ ಆಯ್ತಲ್ವಾ? ಸೊ ಯಾವಾಗ ನಿಮ್ಮದು ವೆರಿಫಿಕೇಷನ್ ಸಕ್ಸಸ್ಫುಲ್ ಆಗುತ್ತೆ, so you need to verify your identity ಅಂತ ಒಂದು ಮೆಸೇಜ್ ಬಂದಿದೆ. ಸೊ ಅದೇ ರೀತಿ ನಿಮ್ಮ ಒಂದು ಐಡೆಂಟಿಫಿಕೇಷನ್ ವೆರಿಫಿಕೇಷನ್ ಸಕ್ಸಸ್ಫುಲ್ ಆದ ನಂತರನೂ ಕೂಡ ಸೊ ಈ ರೀತಿಯಾಗಿ ನಿಮ್ಮದು ಒಂದು ಮೇಲ್ ಬರುತ್ತೆ. ಸೊ ಇದು ಮೇಲ್ ಬಂದ ನಂತರ ಮಾರನೇ ದಿನ ಏನಾಗುತ್ತೆ ಅಂತಂದರೆ, ಸೊ ನಿಮಗೆ ಒಂದು ಪ್ರೊಫೈಲ್ ಪೇಮೆಂಟ್ ಪ್ರೊಫೈಲ್ದು, ಸೊ ಅದೇ ರೀತಿ ಪ್ರೊಫೈಲ್ ID ಮತ್ತು ಸೊ ಅಡ್ಮಿನ್ ಯಾರಿದ್ದಾರೆ ಸೊ ಪ್ರತಿಯೊಂದು ಕೂಡ ನಿಮಗೆ ಮೇಲ್ ಮುಖಾಂತರ ಸೆಂಡ್ ಮಾಡಿರ್ತಾರೆ. ಸೊ ಅದೇ ರೀತಿ ಇನ್ನೊಂದು ಮೇಲ್ ಬಂದಿರುತ್ತೆ, ಏನಂತ, ಸೊ ನಿಮ್ಮ ಒಂದು ವೆರಿಫಿಕೇಷನ್ ಪಿನ್ನ ಸೊ ನೀವು ಯಾವ ಅಡ್ರೆಸ್ ಕೊಟ್ಟಿದ್ದೀರಾ ಆ ಅಡ್ರೆಸ್ಸಿಗೆ ಸೆಂಡ್ ಮಾಡಿದ್ದೀವಿ ಅಂತ ಒಂದು ಮೇಲ್ ಬಂದಿರುತ್ತೆ. ಸೊ ಆ ಮೇಲ್ ಯಾವ ರೀತಿ ನಾವು ವೆರಿಫೈ ಮಾಡ್ಕೋಬೇಕು ಅಂತಂದರೆ, ಸೊ ಇದು ಮೇಲ್ ಏನಾಗುತ್ತೆ ಅಂತಂದರೆ, ನಾವು ಅಪ್ಲೈ ಮಾಡಿದಂಥ 3 ವಾರಗಳ ನಂತರ ನಮ್ಮ ಮನೆಗೆ ಯಾವ ಅಡ್ರೆಸ್ ಕೊಟ್ಟಿರ್ತೋ ಆ ಮನೆಗೆ ನಿಮಗೆ ಪಿನ್ ನಂಬರ್ ಬರುತ್ತೆ. ಸೊ ಪಿನ್ ನಂಬರ್ ಬಂದ ನಂತರ ನಾವೇನು ಮಾಡಬೇಕು, ಸೊ ಅದೇ ರೀತಿ ಆ್ಯಡ್ಸೆನ್ಸ್ ಅಂತ ನಾವು ಓಪನ್ ಮಾಡ್ಕೊಂಡಿದ್ವಲ್ಲ ಆವಾಗಲೇ, ಸೊ ಅದೇ ರೀತಿ ಆ್ಯಡ್ಸೆನ್ಸ್ ಅಕೌಂಟ್ ನಾವು ಓಪನ್ ಮಾಡ್ಕೋಬೇಕು. ಸೊ ಓಪನ್ ಮಾಡ್ಕೊಂಡ ನಂತರ ಏನು ಮಾಡಬೇಕು, ಇಲ್ಲಿ 3 ಡಾಟ್ಸ್ ಕಾಣ್ತಾ ಇದೆಯಲ್ಲ, ಸೊ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಪೇಮೆಂಟ್ಸ್ ಅಂತ ಇರುತ್ತೆ. ಸೊ ಅದೇ ರೀತಿ ವೆರಿಫಿಕೇಷನ್ ಚೆಕ್ ಅಂತ ಇರುತ್ತೆ.
ಸೊ ಇಲ್ಲಿ ನಿಮಗೆ ಐಡೆಂಟಿಟಿ ವೆರಿಫಿಕೇಷನ್ ಆದ ನಂತರ ಕೆಳಗಡೆ ಅಡ್ರೆಸ್ ವೆರಿಫಿಕೇಷನ್ ಅಂತ ಇರುತ್ತೆ. ಸೊ ನಿಮ್ಮ ಒಂದು ಮನೆಗೆ ಏನು ಆ್ಯಡ್ಸೆನ್ಸದ್ದು ಪಿನ್ ನಂಬರ್ ಬಂದಿರುತ್ತೆ, ಸೊ ಆ ಪಿನ್ನನ್ನು ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ನಂತರ ಸಬ್ಮಿಟ್ ಅಂತ ಕೊಡಬೇಕಾಗುತ್ತೆ. ಸೊ ಇದಕ್ಕೆ ನಿಮಗೆ 3 ಚಾನ್ಸನ್ನು ಕೊಟ್ಟಿರ್ತಾರೆ. So in case first time ನಮ್ಮದು ಅಡ್ರೆಸ್ ಏನಾದರೂ ಮಿಸ್ಟೇಕ್ ಆಗಿ ವಾಪಸ್ ಏನಾದರೂ ಪಿನ್ ಹೋಯಿತು ಅಂತಂದರೆ, ಸೊ ನೆಕ್ಸ್ಟ್ ಟೈಮ್ ಕೂಡ ನೀವು ಇದೇ ಥರ ಅಪ್ಲೈ ಮಾಡಬೇಕಾಗತ್ತೆ. ಸೊ ನಂತರ ಒಂದು ಪಿನ್ನನ್ನು ಕಳಿಸ್ತಾರೆ, ಅದೇ ರೀತಿ ಪಿನ್ನ ನೀವು ಎಂಟ್ರಿ ಮಾಡಬೇಕಾಗತ್ತೆ. ಸೊ ಈ ರೀತಿ ಮಾಡಲಿಕ್ಕೆ ನಿಮಗೆ 3 ಚಾನ್ಸನ್ನು ಕೊಡ್ತಾರೆ. ಸೊ ನಾವು ಯಾವಾಗ ನಮ್ಮ ಐಡೆಂಟಿಟಿ ವೆರಿಫಿಕೇಷನ್ನ ಕಂಪ್ಲೀಟ್ ಮಾಡ್ತೀವೋ, ಸೊ ಮಾರನೇ ದಿನ ನಿಮಗೆ ಪಿನ್ನ ಒಂದು Google Adsense ಅವರು ಸೆಂಡ್ ಮಾಡಿರ್ತಾರೆ. ಇದೇನಾಗುತ್ತೆ, 3 ವಾರಗಳ ನಂತರ ನಮ್ಮ ಒಂದು ಅಡ್ರೆಸ್ಗೆ ಬಂದು ಸೇರುತ್ತೆ. ಸೊ ಇದರ ವ್ಯಾಲಿಡಿಟಿ ಬಂದು 4 ತಿಂಗಳು ಇರುತ್ತೆ. ಸೊ ಯಾವಾಗ ನಮ್ಮ ಒಂದು ಮನೆಗೆ ಪಿನ್ ಬಂದು ಸೇರುತ್ತೆ, ಆ ಪಿನ್ನನ್ನು ನಾವು ಎಂಟ್ರಿ ಮಾಡಲಿಕ್ಕೆ 4 ತಿಂಗಳು ಟೈಮ್ ಇರುತ್ತೆ. ಸೊ ಆ 4 ತಿಂಗಳಲ್ಲಿ ಏನು ಮಾಡಬೇಕು ನಾವು, ಸೊ ನಮ್ಮ ಒಂದು ಪಿನ್ನನ್ನು ವೆರಿಫೈ ಮಾಡ್ಕೋಬೇಕಾಗತ್ತೆ. ಗೊತ್ತಾಯ್ತಲ್ವಾ? ಸೊ ಪಿನ್ನನ್ನು ವೆರಿಫೈ ಮಾಡಿದ ನಂತರ ಏನಾಗುತ್ತೆ, ಸೊ ನಂತರ ನಮ್ಮ ಒಂದು ಡಾಲರ್ಸ್ನ ನಾವು 100ಗೆ ರೀಚ್ ಮಾಡಬೇಕಾಗತ್ತೆ. So payment minimum US dollar 100. So $100 ಆದ ನಂತರ ಏನಾಗುತ್ತೆ, ಸೊ ಪಿನ್ ವೆರಿಫಿಕೇಷನ್ ಕೂಡ ಆಗಿರ್ತೈತಿ. ಸೊ ಅದೇ ರೀತಿ ಅಡ್ರೆಸ್ ವೆರಿಫಿಕೇಷನ್ ಕೂಡ ಆಗಿರ್ತೈತಿ. ಸೊ ನಂತರ ಏನು ಮಾಡಬೇಕು, ನಮ್ಮ ಒಂದು ಅಕೌಂಟ್ ಡೀಟೇಲ್ಸ್ನ ಕೇಳ್ತಾರೆ. ಸೊ ಆ ಅಕೌಂಟ್ ಡೀಟೇಲ್ಸ್ನ ಕಂಪ್ಲೀಟ್ ಆದ ನಂತರ ಏನು ಮಾಡ್ಬೋದು, ನಾವು ನಮ್ಮ ಪೇಮೆಂಟ್ನ ನಾವು ನಮ್ಮ ಒಂದು ಖಾತೆಗೆ ಜಮಾ ಮಾಡ್ಕೋಬೋದು. ಅರ್ಥ ಆಯ್ತಲ್ವಾ? ಸೊ ಇದೆಲ್ಲ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಅದೇ ರೀತಿ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಇದೇ ರೀತಿ ನಿಮ್ಮ ಮಾಹಿತಿ ಬೇಕಾಗಿತ್ತು ಅಂತಂದರೆ ಸೊ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋಸ್ ಎಲ್ಲ ಇದ್ದಾವೆ. ಸೊ ಆ ವಿಡಿಯೋಸ್ಗೆ ವಿಸಿಟ್ ಮಾಡಿ, ಓಕೆನಾ? ಸೊ ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡಿ. Thank you.